ಎಲ್ಲರಿಗೂ ನಮಸ್ಕಾರಗಳು. ಮೊಬೈಲ್ ಫೋನ್ ಪ್ರಬಂಧ, ಮೊಬೈಲ್ನಿಂದ ಆಗುವ ಅನುಕೂಲಗಳು, ಅನಾನುಕೂಲಗಳು, ಮೊಬೈಲ್ ಫೋನ್ ನಮಗೆ ಎಷ್ಟು ಅವಶ್ಯಕ ಎಂಬುವುದರ ಬಗ್ಗೆ ಒಂದು ಚಿಕ್ಕ ಪ್ರಬಂಧ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಮೊಬೈಲ್ ಫೋನುಗಳು ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಮೊಬೈಲ್ ಫೋನುಗಳು ನಮ್ಮ ದೈನಂದಿನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಮೊಬೈಲ್ ಫೋನ್ ಒಂದು ವೈಯಕ್ತಿಕ ಸಂವಹನ ಸಾಧನವಾಗಿದ್ದು, ಸಂದೇಶಗಳನ್ನು ಕಳುಹಿಸುವುದು ಮತ್ತು ಸ್ವೀಕರಿಸುವುದು, ಕರೆಗಳನ್ನು ಮಾಡುವುದು ಮತ್ತು ಸ್ವೀಕರಿಸುವುದು ಮತ್ತು ಇಂಟರ್ನೆಟ್ಟನ್ನು ಪ್ರವೇಶಿಸುವಂತಹ ವಿವಿಧ ಕಾರ್ಯಗಳನ್ನು ಮಾಡಲು ವೈರ್ಲೆಸ್ ಸಂಪರ್ಕವನ್ನು ಬಳಸುತ್ತದೆ. ಸಂದೇಶಗಳನ್ನು ಕಳುಹಿಸುವುದು ಮತ್ತು ಸ್ವೀಕರಿಸುವುದು, ಕರೆಗಳನ್ನು ಮಾಡುವುದು ಮತ್ತು ಸ್ವೀಕರಿಸುವುದು ಮತ್ತು ಇಂಟರ್ನೆಟ್ ಅನ್ನು ಪ್ರವೇಶಿಸುವಂಥ ವಿವಿಧ ಕಾರ್ಯಗಳನ್ನು ಮಾಡಲು ವೈರ್ಲೆಸ್ ಸಂಪರ್ಕವನ್ನು ಬಳಸುತ್ತದೆ. ಇನ್ನು ಅನುಕೂಲಗಳು: ಮೊಬೈಲ್ ಫೋನುಗಳನ್ನು ಸೆಲ್ ಫೋನುಗಳು ಎಂದು ಕರೆಯಲಾಗುತ್ತದೆ. ಈಗ ನಮ್ಮ ದೈನಂ ದೈನಂದಿನ ಅಸ್ತಿತ್ವದ ಅತ್ಯಗತ್ಯ ಅಂಶವಾಗಿದೆ. ಮೊಬೈಲ್ ಫೋನುಗಳನ್ನು ಸೆಲ್ ಫೋನುಗಳು ಎಂದು ಕರೆಯಲಾಗುತ್ತದೆ. ಈಗ ನಮ್ಮ ದೈನಂದಿನ ಅಸ್ತಿತ್ವದ ಅತ್ಯಗತ್ಯ ಅಂಶವಾಗಿದೆ. ಹಣ ಸಂಪಾದಿಸುವುದು: ಮೊಬೈಲ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಉದ್ಯೋಗ ಆಯ್ಕೆ ಮಾಡಬಹುದು. ವಿವಿಧ ಚಾನಲ್ಗಳನ್ನು ಮಾಡಿ ಆದಾಯವನ್ನು ಗಳಿಸಬಹುದು. ಹಣ ಸಂಪಾದಿಸುವುದು: ಮೊಬೈಲ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಉದ್ಯೋಗ ಆಯ್ಕೆ ಮಾಡಬಹುದು. ವಿವಿಧ ಚಾನಲ್ಗಳನ್ನು ಮಾಡಿ ಆದಾಯವನ್ನು ಗಳಿಸಬಹುದು. ಇನ್ನು ಮೊಬೈಲ್ ಫೋನ್ಗಳನ್ನು ಬಳಸಿಕೊಂಡು ಉತ್ತಮ ಗುಣಮಟ್ಟದ ಫೋಟೋಗಳನ್ನು ತೆಗೆಯಬಹುದು. ಸೆಲ್ ಫೋನ್ಗಳು ಜನರ ಸುರಕ್ಷಿತವಾಗಿರಲು ಸಹಾಯ ಮಾಡುತ್ತದೆ. ಸೆಲ್ ಫೋನ್ಗಳು ಜನರು ಸುರಕ್ಷಿತವಾಗಿರಲು ಸಹಾಯ ಮಾಡುತ್ತದೆ, ಏಕೆಂದರೆ ಅವರ ತುರ್ತು ಪರಿಸ್ಥಿತಿಯಲ್ಲಿ ಸಂವಹನ ನಡೆಸಲು ಸಹಾಯವಾಗಿದೆ. ಸೆಲ್ ಫೋನುಗಳು ಜನರು ಸುರಕ್ಷಿತವಾಗಿರಲು ಸಹಾಯ ಮಾಡುತ್ತದೆ, ಏಕೆಂದರೆ ಅವರು ತುರ್ತು ಪರಿಸ್ಥಿತಿಯಲ್ಲಿ ಸಂವಹನ ನಡೆಸಲು ಸಹಾಯವಾಗಿದೆ. ಜಿ ಪಿ ಎಸ್ ಮೂಲಕ ನಿಖರ ವಿಳಾಸ ತಿಳಿಯಬಹುದು. ವೈಜ್ಞಾನಿಕವಾಗಿ ನಾವು ಮೊಬೈಲ್ ಫೋನ್ಗಳನ್ನು ಬಳಸಬಹುದು. ಸೆಲ್ ಫೋನ್ಗಳ ಮೂಲಕ ಹಣವನ್ನು ಒಂದು ಅಕೌಂಟ್ನಿಂದ ಇನ್ನೊಂದು ಅಕೌಂಟಿಗೆ ವರ್ಗಾವಣೆ ಮಾಡಬಹುದು. ಮೊಬೈಲ್ ಮೂಲಕ ವಿದ್ಯುತ್ ಬಿಲ್, ನೀರಿನ ಬಿಲ್ಗಳನ್ನು ಪಾವತಿಸಬಹುದು. ಮೊಬೈಲ್ ಫೋನ್ ವಿಜ್ಞಾನದ ವರವಾಗಿದೆ. ಅಂತಾರಾಷ್ಟ್ರೀಯ ಮಟ್ಟದ ಮಾಹಿತಿಗಳನ್ನು ತಕ್ಷಣವೇ ನೋಡ್ಬೋದು ಹಾಗೂ ಹೇ ಕೇಳ್ಬೋದು. ಇದೆಲ್ಲವೂ ಮೊಬೈಲ್ ಫೋನ್ಗಳ ಅನುಕೂಲಗಳು ಅಂತ ನಾವು ಹೇಳ್ಬೋದು. ಇನ್ನು ಮೊಬೈಲ್ ಫೋನಿನ ಸತತ ಬಳಕೆ ಮೆದುಳಿನ ಮೇಲೆ ದುಷ್ಪರಿಣಾಮ ಬೀರಬಹುದೇ ಎಂದು ಹೇಳಲಾಗುತ್ತದೆ. ಅನಾನುಕೂಲಗಳು: ಮೊಬೈಲ್ ಫೋನುಗಳನ್ನು ಹೆಚ್ಚು ಬಳಸುವುದರಿಂದ ಆಗುವ ಅನಾನುಕೂಲಗಳೆಂದರೆ ಸತತ ಬಳಕೆ ಮೆದುಳಿನ ಮೇಲೆ ದುಷ್ಪರಿಣಾಮ ಬೀರಬಹುದೇ ಎಂದು ಹೇಳಲಾಗುತ್ತದೆ. ಧ್ವನಿ ತರಂಗಗಳ ಮೆದುಳಿನ ಮೇಲೆ ಅಡ್ಡ ಪರಿಣಾಮ ಬೀರುತ್ತವೆ. ಧ್ವನಿ ತರಂಗಗಳು ಮೆದುಳಿನ ಮೇಲೆ ಅಡ್ಡ ಪರಿಣಾಮ ಬೀರುತ್ತವೆ. ದೀರ್ಘಕಾಲದವರೆಗೆ ಫೋನ್ಗಳನ್ನು ನೋಡುವುದರಿಂದ ಕಣ್ಣುಗಳು ಆಯಾಸವಾಗುತ್ತವೆ. ದೀರ್ಘಕಾಲ ಅಂದರೆ ಸಾಕಷ್ಟು ಸಮಯ ನಾವು ಫೋನನ್ನು ನೋಡುವುದರಿಂದ ಕಣ್ಣುಗಳು ಆಯಾಸವಾಗುತ್ತವೆ. ಫೋನಿನ ಸತತ ಬಳಕೆ ತಲೆನೋವು ಮತ್ತು ಅಸ್ಪಷ್ಟ ದೃಷ್ಟಿಗೆ ಕಾರಣವಾಗುತ್ತದೆ. ಮಾನಸಿಕ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಶೈಕ್ಷಣಿಕ ಮಟ್ಟದಲ್ಲಿ ಕುಸಿತ ಕಂಡುಬರುತ್ತದೆ. ಅಂದರೆ ವಿದ್ಯಾರ್ಥಿಗಳು ಜಾಸ್ತಿ ಸಮಯವನ್ನು ಫೋನಿನಲ್ಲೇ ಇರುವುದು, ಫೋನ್ ನೋಡುವುದರ ಮೂಲಕ ತಾವು ವಿದ್ಯಾಭ್ಯಾಸದ ಕಡೆ ಗಮನ ಜಾಸ್ತಿ ಕೊಡುವುದಿಲ್ಲ. ಆದ್ದರಿಂದ ಶೈಕ್ಷಣಿಕ ಮಟ್ಟದಲ್ಲಿ ಕುಸಿತ ಕಂಡುಬರುತ್ತದೆ. ಮೊಬೈಲ್ ಫೋನಿನ ಬಳಕೆಯಿಂದ ಹೆಚ್ಚು ಅಪಘಾತಗಳು ಆಗುತ್ತವೆ, ಜೀವ ಕೂಡ ಹೋಗುತ್ತದೆ. ನಾವು ಗಾ ಯಾವುದೇ ಒಂದು ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಹೋಗುವಾಗ ಫೋನ್ನಲ್ಲಿ ಮಾತಾಡ್ತಾ ಫೋನಿನಲ್ಲಿ ಹೆಚ್ಚು ಸಮಯ ಕಳೆಯುತ್ತಾ ಹೋಗುವಾಗ ಹೆಚ್ಚು ಅಪಘಾತಗಳಾಗ್ಬೋದು ಆಗ್ಬೋದು ಹಾಗೂ ಜೀವ ಕೂಡ ಹೋಗ್ಬೋದು. ಆದ್ದರಿಂದ ಫೋನನ್ನು ಎಷ್ಟು ಬೇಕೋ ಅಷ್ಟೇ ಬಳಸಿದರೆ ಅದು ತುಂಬ ಅವಶ್ಯಕ. ಮಿತಿಯಾದರೆ ಅದು ವಿಷವಾಗುತ್ತದೆ. ಆದ್ದರಿಂದ ಫೋನಿನ ಬಳಕೆ ನಾವು ಎಷ್ಟು ಅನುಕೂಲವಿದೆ ಅಷ್ಟು ಮಾತ್ರ ಬಳಸಿದರೆ ಒಳ್ಳೆಯದು ಅಂತ ಹೇಳುತ್ತಾ ಈ ಪ್ರಬಂಧ ಮುಗಿಸುತ್ತೇನೆ. ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.